ಹುಬ್ಬಳ್ಳಿಯೊಳಗೆ ಏನಾಯ್ತು? ನೇಹಾ ಹತ್ಯೆ. ಇವತ್ತ ಹುಬ್ಬಳ್ಳಿಯಾಗ ಆಗೈತತ್ರ ರಾಯಚೂರ್ದವ್ರು ಸುಮ್ ಕೂತ್ರೆ ನಾಳೆ ನಿಮ್ಮ ಮನ್ಯಾಗೂ ಆಗುವುದೇ. ನೋಡ್ರಿ, ಒಂದು ವಾರದ ನಂತರ CM Siddaramaiah ಅವರು ಬಂದು ಸಾರಿ ನಿರಂಜನ್ ಸಾರಿ. ಅದೇ ಮುಸ್ಲಿಂ ಒಂದು ಯಾವ್ದಾರು ಹೆಣ್ಮಗಳಿಗೆ ಏನಾರ ಹಿಂಗೆ ಕೊಲೆ ಆಗಿದ್ರೆ ಆ ರಾಹುಲ್ ಗಾಂಧಿ ಯಾರಿಗೂ ಚಾವು ಓಡಿ ಬರ್ತಿದ್ದ, ಮೋಟ್ರ್ ಸೈಕಲ್ ಮ್ಯಾಗ ಹಿಂಗೆ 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 ಬಂದು ಅವ್ರ ಮನೆಗೆ ಹೋಗ್ತಿದ್ದ. ಆಕಿ ಪ್ರಿಯಾಂಕಾ ವಡ್ರಾ, ಇವು ಎಟ್ಟರೆ ಅಡ್ಡ ಹೆಸರುಗಳತ್ತ. ಇವು ಒರಿಜಿನಲ್ ಗಾಂಧಿನೂ ಅಲ್ಲಿ, ಇವು ಒರಿಜಿನಲ್ ಅಲ್ಲಿ, ಇವು ಎಲ್ಲ ಡೂಪ್ಲಿಕೇಟ್. ಇದಕ್ಕೆ ಯಾವ ಹುಟ್ಟೈತೋ ಅದಕ್ಕೆ ಯಾವ ಹುಟ್ಟೈತೋ ಇದಕ್ಕೆ ಅಲ್ಲ. ಹಾಂ, ಗಾಂಧಿ ಅಂತ ಸರ್ನೇಮ್ ಹೆಂಗೆ ಬತ್ತಪ್ಪ? ಅದಕ್ಕೇನು ದಾಖಲೆನೇ ಇಲ್ಲ. ಮೋತಿಲಾಲ್ ನೆಹರು, ಜವಾಹರ್ಲಾಲ್ ನೆಹರು, ಮುಂದೆ ಇಂದಿರಾ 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 ಗಾಂಧಿ, ಅದು ಗಾಂಧಿ ಆಯಿತು. ಇದು ರಾಹುಲ್ ಅಲ್ಲ, ಇದು ಪಪ್ಪು. ನಾವು ಪಪ್ಪು ಅಂತೀವಿ, ಅವಂದೇನೋ ಬೇರೆ ಐತೆ ಹೆಸರು, ರಾಹುಲ್ ಅಂತೂ ಅಲ್ಲ. ಏ ಅಬ್ದುಲ್ಲಾ ಅಲ್ಲೇನು ಶೇಖ್ ಅಬ್ದುಲ್ಲಾ ಇದ್ರಲ್ಲ, Sheikh Abdullah, Lord Mountbatten, Jawaharlal Nehru, ಇವ್ರು DNA test ಮಾಡಿದ್ರೆ ಯಾರ್ದು ಯಾರ್ದು ಐತೆ ಅನ್ನೋದು ಗೊತ್ತಾಗ್ತದೆ. ಆ ಫಾರೂಕ್ ಅಬ್ದುಲ್ಲಾ ನೋಡಿರಿಲ್ಲ, ನೆಹರುನಂಗೆ ಅದಾನಿಲ್ಲ ಅವ, ಹಂಗೆ ಅದಾನಿಲ್ಲ. ಎಲ್ಲೆಲ್ಲೂ ಯಾವ ಬ್ರೀಡು ಎಲ್ಲಿ ಬತ್ತು, ಅದು ಇಟ್ಲಿದೊಂದು ಬತ್ತು, ಇದು ಬತ್ತು, ಅದು ಏನೊಬ್ಬ ಖಾನ್ ಅಂತ ಬಂದು ಅವ ಬಂದು ಇದು ಆಯಿತು. ಇದು ಎಲ್ಲ ಕೂಡಿ ಜನೆಯೂ ದಾರಿ ಆಗಿಬಿಟ್ಟು ಒಮ್ಮೆ ನಾಮ ಹಚ್ಕೊಂಡು ಅಲ್ಲಿ ಚರ್ಚ್ನಾಗ ಹೋಗ್ತಾನ, ಅಲ್ಲಿ ಏನು ಹೇಳ್ತಾನ, ಈ ಹಿಂದೂಗಳನ್ನ ಹೆಂಗೆ ಮುಗಿಸ್ಬೇಕಂತ ಅಲ್ಲಿ ಚರ್ಚೆ ಮಾಡ್ತಾರಪ್ಪ ಅವ್ರ ಬಲ್ಲಿ.